Hi friends, good morning, welcome back to my channel. So ಇವತ್ತು ನಾವು ಚಿಕ್ಕಮಂಗ್ಳೂರಲ್ಲೇ ಇದ್ದೀವಿ. ಮಾರ್ನಿಂಗ್ ವ್ಯೂ ನೋಡಿ ಯಾವ ರೀತಿ ಇದೆ.
ಚಿಕ್ಕಮಗಳೂರು ಸಿಟಿ ಒಳಗಡೆ ನಾವು ಹೋಟೆಲ್ ಮಾಡಿರುವಂಥದ್ದು, ಹೋಟೆಲ್ ಅರಮನೆ ಅಂತ ಇದರ ಹೆಸರು. Back side car parking area ಕೊಟ್ಟಿದ್ದಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ಹೋಟೆಲ್ಲು ಅಷ್ಟೇ, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿದೆ. ರಿಸೆಪ್ಷನ್ ಇದು, ಇದೆಲ್ಲ ರೂಮ್ಸ್ಗಳು. ನಾನೀಗ ರೂಮೆಲ್ಲ ಮೆಸ್ಸಪ್ ಆಗಿದೆ. ಸೊ ಬಟ್ಟೆ ಎಲ್ಲ ನೆಂದಿತ್ತಲ್ಲ, ಸೊ ಎಲ್ಲ ಬಾಲ್ಕನಿಯಲ್ಲಿ ಇಲ್ಲೆಲ್ಲ ಒಣಗಾಕಿದ್ವಿ ರಾತ್ರಿ. ಮತ್ತು ಇವಾಗ ಬಟ್ಟೆ ಪ್ಯಾಕ್ ಮಾಡಬೇಕಂದ್ರೆ ಎಲ್ಲ ತೇವದೇ ಮಾಡೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಈಗ ಎಲ್ಲ ರೆಡಿಯಾಗಿ ಹೊರಡಬೇಕು. ಬೇಗ ಹೊರಡಬೇಕು ಅಂತ ಹೇಳಿದ್ದಾರೆ. ಸೆವೆನ್ ತರ್ಟಿಗೆ ರೆಡಿ ಆಗಬೇಕು. ಜೀಪ್ ಬುಕ್ ಮಾಡಿದ್ವಲ್ಲ, ಬರುತ್ತೆ. ಸೊ ನಿನ್ನೆಗೆ ಇವತ್ತಿಗೆ ಜೀಪ್ ಮೊದಲೇ ಬುಕ್ ಮಾಡಿದ್ವಿ. ಸೊ ಹಾಗಾಗಿ ಜೀಪ್ ಬರೋಕ್ಕೆ ಅಷ್ಟರಲ್ಲಿ ರೆಡಿಯಾಗಿ ಟಿಫನ್ ಮಾಡ್ಕೊಂಡು ರೆಡಿ ಇರಬೇಕು. ಮೇಲೆ ಹೋದರೆ ನಿನ್ನೆ ಅಂತೂ ಅಲ್ಲೇನು ಊಟ ಗೀಟ ಏನೂ ಸಿಗೋದಿಲ್ಲ.
ಜೀಪ್ಗೆ ಮೊದಲೇ ಬುಕ್ ಮಾಡಿದ್ವಿ. ಅದು ಅಮೌಂಟ್ ಎಷ್ಟು ಅಂದರೆ ಫಸ್ಟ್ ಡೇಗೆ ತ್ರೀ ತೌಸಂಡ್. ನಾವು ಮಧ್ಯಾಹ್ನ ಹನ್ನೆರಡೂವರೆಯಿಂದ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ಡೇ. ಸೆಕೆಂಡ್ ಡೇಗೆ ಇವತ್ತಿಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡು. ಅಂದರೆ ಇವತ್ತು ನಾವು ಹೋಗ್ತಾ ಇರೋದು kemmangundi ಸೈಡು. ಸೊ ಚಿಕ್ಕಮಂಗ್ಳೂರಿಂದ ಕೆಮ್ಮಣ್ಣುಗುಂಡಿಗೆ ಅಪ್ ಆ್ಯಂಡ್ ಡೌನ್ ಒಂದು ಒನ್ ಫಿಫ್ಟಿ ಕಿಲೋಮೀಟರ್ ಆಗುತ್ತಂತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ. ಕೆಮ್ಮಣ್ಣುಗುಂಡಿನಲ್ಲಿ Hebbe falls ನೋಡುವಂಥದ್ದು, ಮತ್ತು ನೆಕ್ಸ್ಟು Hebbe falls ನೋಡಿಕೊಂಡು ಕಲ್ಲತ್ಗಿರಿಗೆ ಹೋಗಬೇಕು. ಆಮೇಲೆ ನೆಕ್ಸ್ಟು ಕೆಳಗಡೆ ಬಂದಮೇಲೆ ದೇವಿರಮ್ಮಂದು ದೇವಸ್ಥಾನ ನೋಡೋಣ ಅಂತ ಅಂದ್ಕೊಂಡಿದ್ವಿ ಪ್ಲ್ಯಾನ್ ಇವತ್ತು.
ತಿರ್ಗಾ ಯಾಕೆ ಮೇಲ್ಕ್ ಹೋಗ್ತಿದ್ಯಾ? ಹಾಸಿಗೆ ಮೇಲ್ಕೆ ಹೋಗಿ ಬ್ರಷ್ ಮಾಡಿ.
ಪ್ಯಾಂಟ್ ಹಾಕೊಂಬತ್ತೀನಿ.
ಹ್ಞೂ, ಹೋಗಿ ಬ್ರಷ್ ಮಾಡಿ. ಈಗ ವಾಟರ್ ಫಾಲ್ಸಲ್ಲಿ ಆಡಲ್ವಾ? ಹಾಂ ನೋಡಿ, ಬಾಲ್ಕನಿಲಿ ಕುತ್ಕೊಂಡು ಇಬ್ಬರು ಕಾಫಿ ಮಾಡ್ಕೊಂಡು ಕಾಫಿ ಕುಡಿತಾ ಇದ್ದಾರೆ. ಚೆನ್ನಾಗಿದೆಯಾ ಕಾಫಿ?
ಸೂಪರ್.
ಮಿಲ್ಕ್ ಪೌಡ್ರ್ ಹಾಕಿ ಮಾಡಿರೋಂಥ ಕಾಫಿ. ತೋರಿಸಿ ಕಾಫಿ ಹೆಂಗೈತೆ? ಹ್ಞೂ, ಕಡೆ ನೋಡಿ.
ಬಾಲ್ಕನಿ ವ್ಯೂ ಇದು. ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ, ಒಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ. ಈ ಮಳೆಗಾಲದಲ್ಲಿ ಒಂದು ಬಂದ್ರಂತೂ ಎಲ್ಲಿ ನೋಡಿದ್ರು ಹಸಿರು ಹಸಿರು, ತುಂಬ ಚೆನ್ನಾಗಿರುತ್ತೆ, ಒಂಥರ ಖುಷಿ ಅನಿಸುತ್ತೆ. ನೀವು ಒಂದ್ಸತಿ ಬನ್ನಿ ಮಳೆಗಾಲದಲ್ಲಿ.
ಟಿಫನ್ ಮಾಡೋಕೆ ಬಂದಿದ್ದೀವಿ ಈಗ. ಇದೆಲ್ಲ ಅಕ್ವೇರಿಯಂ ಫಿಶಸ್ ಇದ್ದಾವೆ. ಹ್ಞೂ, ಹೋಟೆಲ್ ಟಿಫನ್ ಮಾಡೋಕೆ ಬಂದಿದ್ದೀವಿ. ಇದೆಲ್ಲ ಬ್ಯಾಗ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀವಿ, ಕಾರ್ಗೆ ಕೊಳ್ಳೋ ಅಂಥದ್ದು. ಅರಮನೆ ಹೋಟೆಲ್.
ಮಾಮ ನಾನು ವೆಯ್ಟ್ ಮಾಡ್ತಿದ್ವಿ.
ಈಗ ಟಿಫನ್ ಎಲ್ಲ ಮುಗಿಸಿ ಹೊರಟ್ವಿ. ಜೀಪ್ ಅವರು ಬಂದರು, ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅವ್ರು ಬಂದು ಕಾಲ್ ಮಾಡಿದರು ನಮಗೆ. ನೆಕ್ಸ್ಟು ಟಿಫನ್ ಎಲ್ಲ ಮುಗಿಸಿ ಈಗ ಹೊರಟ್ವಿ. ತುಂಬ ಚೆನ್ನಾಗಿದೆ ನೇಚರ್ ಅಂತೂ ನೋಡೋದಕ್ಕೆ. ಸೊ ಈಗ ಸ್ವಲ್ಪ ಬಿಸಿಲು ಬರ್ತಾ ಇದೆ ಇಲ್ಲಿ, ಮೇಲೆ ಹೋದ್ಮೇಲೆ ಹೇಗಿರುತ್ತೋ ಗೊತ್ತಿಲ್ಲ. ಸೊ ನೋಡಬೇಕು. ಮಕ್ಕಳೆಲ್ಲ ಬ್ಯಾಕ್ ಸೈಡ್ ಕೂತಿದ್ದಾರೆ, ನಾವೆಲ್ಲ ಎಲ್ಲೂ ಮುಂದೆ ಕೂತಿದ್ದೀವಿ. ಅವ್ರಿಗೆ ಎಂಜಾಯ್ ಮಾಡೋಕ್ಕೆ ಬ್ಯಾಕ್ ಸೈಡ್ ತುಂಬ ಚೆನ್ನಾಗಿದೆ. ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಅವ್ರು ನಕ್ಕೊಂಡು ಏನೇನೋ ಮಾತಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು ಮಕ್ಕಳು. ಈಗ ನಾವು kemmangundiಗೆ ಹೋಗ್ತಾ ಇರೋದು. ಅಲ್ಲಿ Hebbe falls ಅಂತ ಇದೆ, ಅದನ್ನು ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ನಾವು ಅಲ್ಲಿಂದ ಬೇರೆ ಜೀಪ್ ತಗೊಂಡು ಹೋಗಬೇಕಂತೆ. ಸೊ ಹಾಗಾಗಿ ಈ ಜೀಪ್ನ ಅಲ್ಲಿ ನಿಲ್ಲಿಸಿ ಆಮೇಲೆ ನೆಕ್ಸ್ಟು ಬೇರೆ ಜೀಪಲ್ಲಿ ಟ್ವೆಲ್ ಕಿಲೋಮೀಟರ್ಸ್ ಹೋಗ್ಬೇಕಂತೆ. ಸೊ ಈಗ ಹೋಗ್ತಾ ಇದ್ದೀವಿ, ಬನ್ನಿ ಹೇಗಿರುತ್ತೆ ಏನು ಅಂತ ನಮಗೂ ಕ್ಯೂರಿಯಾಸಿಟಿ ಇದೆ, ಎಕ್ಸೈಟ್ಮೆಂಟ್. ತುಂಬ ಚೆನ್ನಾಗಿದೆ ನೇಚರ್ ಅಂತೂ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ನೀವೇ ನೋಡ್ತಾ ಇದ್ದೀರಾ ಪರಿಸರ ಅಂತೂ. ಇಲ್ಲಿ ರೋಡ್ಗಳಂತೂ ತುಂಬ ಚೆನ್ನಾಗಿದೆ. ಡಿ ಕೆ ಶಿವಕುಮಾರ್ ಒಂದ್ಸತಿ ಬಂದಿದ್ರಂತೆ, ಆಗ ರೋಡೆಲ್ಲ ರೆಡಿ ಮಾಡಿದ್ರು ಅಂತ ಡ್ರೈವರ್ ಹೇಳ್ತಾ ಇದ್ರು. ಇಲ್ಲಿ ಜಂಗಲ್ ರೆಸಾರ್ಟ್ ಅಂತ ಇದೆ ಗೌರ್ಮೆಂಟ್ ಅವ್ರದ್ದು. ಸೊ ಅಲ್ಲಿ ಹೋದರೆ ಅಲ್ಲಿ ಜೀಪ್ ಎಲ್ಲ ಅಲ್ಲೇ ಬುಕ್ ಮಾಡ್ಕೊಬೇಕು ನಾವು ಜಂಗಲ್ ರೆಸಾರ್ಟಲ್ಲೇ. ಸೊ ಅವ್ರದ್ದಂತೂ ತುಂಬ ದೊಡ್ಡ ರೆಸಾರ್ಟು. ಸೊ ಒಂದು ಎಪ್ಪತ್ತೆಂಬತ್ತು ಎಕರೆ ಅವರೇ ಕವರ್ ಮಾಡಿದಾರಂತೆ. ಸೊ ತುಂಬ ಚೆನ್ನಾಗಿರುತ್ತಂತೆ ಜಂಗಲ್ ರೆಸಾರ್ಟಲ್ಲಿ. ಅಂದರೆ ಈ ರೆಸಾರ್ಟ್ ನಾರ್ಮಲ್ ರೆಸಾರ್ಟ್ ಇರುತ್ತಲ್ಲ ಅದೇ ಥರ ಇರುತ್ತೆ. ಈ ರೀತಿ ಪರಿಸರದ ಮಧ್ಯೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಮರಗಿಡಗಳಿದ್ದಾವೆ ಅಂತಂದರೆ ನಾವು ದೂರದಿಂದ ನೋಡಿದ್ರೆ ಅಲ್ಲಿ ರೋಡ್ ಇದೆಯಾ ಅಂತ ಅನಿಸುತ್ತೆ ನಮಗೆ. ಸೊ ಮರ ಗಿಡಗಳ ಸಂದಿಲ್ಲಿ ರೋಡ್ ಇರೋದೇ ಗೊತ್ತಾಗಲ್ಲ. ಇಲ್ಲಂತೂ ಮುಸ್ಲಿಂ ಅವರೇ ತುಂಬ ಜನ, ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಜೀಪ್ ಡ್ರೈವರ್ಸ್ ಆಗಿರ್ಬೋದು, ತುಂಬ ಜನ ಮುಸ್ಲಿಮ್ಸ್ ಇದ್ದಾರೆ ಈ ಕಡೆ. ನೋಡಿ ಈಗ ಇಲ್ಲಿ ರೀಚ್ ಆದ್ವಿ. Hebbe falls ಇದು ಎಂಟ್ರೆನ್ಸು. ಇಲ್ಲಿಂದ ನಾವು ಬೇರೆ ಜೀಪಲ್ಲಿ ಹೋಗಬೇಕು. ಜೀಪ್ ಬುಕ್ ಮಾಡಿಕೊಂಡು ನೋಡಿ ಇಲ್ಲಿ ತುಂಬ ಜೀಪ್ಗಳಿದಾವಲ್ವ, ಇಲ್ಲಿ ಸಿಕ್ಕಾಪಟ್ಟೆ ಜಿಗಣೆ ಇರುತ್ತೆ ಅಂತ ಹೇಳ್ತಾರೆ. ನೋಡೋಣ ಬನ್ನಿ, ನಮಗೂ ಸಿಗುತ್ತಾ ಏನು ಅಂತ.
ಇವರೆಲ್ಲ ಬಂದಿರೋರ ಅಥವಾ ಅಲ್ಲಿಗೆ ಹೋಗ್ಲಿಕ್ಕೆ?
ಇಲ್ಲ ಇಲ್ಲ, ಇಲ್ಲಿ ಬರೀ ಈ ಗಾಡಿ ಕೆಳಗಡೆ ಬರೋದು.
ಯಾರಿಗೂ ಕಚ್ಚಿಲ್ಲ ನಡಿಯೋ. ಈಗೆಲ್ಲ ರೈನ್ ಕೋಟ್ಗಳು ಹಾಕ್ಕೊಂಡು ರೆಡಿಯಾಗಿ ಮತ್ತೆ ಹೋಗ್ತಾ ಇದ್ದೀವಿ. ನಿನ್ನೆ ಹೆಂಗೆ ಮಳೆ ನೋಡಿ ಎಷ್ಟು ಹಿಮ ಇದೆ ಅಂತ. ಕೆಳಗಡೆ ಸಿಕ್ಕಾಪಟ್ಟೆ ಬಿಸಿಲು ಬರ್ತಾ ಇತ್ತು, ಈಗ ನೋಡಿದ್ರೆ ಮತ್ತೆ ಹೆಂಗಾಗ್ತೈತೆ. ಎಲ್ಲ ಜೀಪ್ಗಳಿರ್ತವೆ, ಜೀಪಲ್ಲಿ ಹೋಗ್ಬೇಕು. ನಾವು ಬಂದಿದ್ದ ಜೀಪೆಲ್ಲ ಅಲ್ಲೇ ನಿಲ್ಲಿಸಿ ಜೀಪಲ್ಲಿ ಹೋಗ್ಬೇಕು. ನೋಡಿ ಚೆನ್ನಾಗಿದಲ್ಲ, ಯಾವ ಡ್ರೆಸ್ ಹಾಕೊಬಂದ್ರು ಗೊತ್ತಾಗಲ್ಲ. ಇಲ್ಲಿ ಮಳೆ ಇರುತ್ತಲ್ಪ, ಹಾಗಾಗಿ ಇದನ್ನೇ ಹಾಕೊಬೇಕು ಇಲ್ಲಿ ಬಂದರೆ. ಈ ರೀತಿ ಓಪನ್ ಜೀಪ್ ಅಂತೆ. ಸೊ ಮಕ್ಕಳನ್ನೆಲ್ಲ ಒಳಗಡೆ ಕೂರಿಸ್ಕೋಬೇಕು. ಈ ರೀತಿ ಇರುತ್ತೆ ಓಪನ್ ಜೀಪ್ಗಳು.
ನಾಲ್ಕು ಜನ ಬನ್ನಿ, ಮುಂದೆ ಇಬ್ರು ಬನ್ನಿ.
ನಾವು ನಡೀರಪ್ಪ, ನೀವು ಒಳಗೆ ಕೂತ್ಕೊಳ್ಳಿ.
ಜಿಗಣೆಗಳು ತುಂಬ ಇದೆ ಇಲ್ಲಿ, ಕಾಲ್ಗೆಲ್ಲ ಜಿಗಣೆ ಹತ್ತುತ್ತೆ. ಇಲ್ಲಿ ಒಬ್ರಿಗೆ ಜೀಪಲ್ಲಿ five ninety rupees, six hundred rupees ಒಬ್ರಿಗೆ. ಸೊ ನಾವು ಒಂದು ಜೀಪಲ್ಲಿ ಕೂರಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ ಆಗಿದೆ. ಸೊ ಅದಕ್ಕೆ ಇಳಿದ್ವಿ. ಮತ್ತೆ ಇನ್ನೊಂದು ಬೇರೆ ಜೀಪು ತೋರಿಸ್ತಾ ಇದ್ದಾರೆ ಅವರು. ಈಗ ನೋಡ್ತಿದೀವಿ ನೋಡಿ ಜೀಪ್ಗಳು ಇಲ್ಲಿ. ಫೈವ್ ನೈಂಟಿ ರುಪೀಸ್, ಮಕ್ಳಿಗೂ ಅಷ್ಟೇ ದೊಡ್ಡವ್ರಿಗೂ ಅಷ್ಟೇ. ಹಾಯ್ ಮಾಡಿ ಎಲ್ಲರೂ. ಹಾಯ್ ಮನು. ಕುಣಿತಾ ಇದ್ದೀಯ. ಟ್ವೆಲ್ ಕಿಲೋಮೀಟರ್ಸ್ ಹೋಗ್ಬೇಕೀಗ. Hebbe falls, Hebbe falls, ಹಾಂ Hebbe falls. ರೋಡ್ ನೋಡಿ ಯಾವ ರೀತಿ ಇದೆ, ಎಷ್ಟಿದೆ ರೋಡ್, ಹಳ್ಳ ಜಿಗಣೆ.
ಎಷ್ಟು ಅಂತ ಕೇಳ್ತೀನಿ ನೋಡು. ನೋಡಿ ಇಲ್ಲಿ.
ಹಿಂದೆ ಓಪನ್ ಜೀಪ್ ಇದು, ಎಲ್ಲರೂ ಹಿಂದೆಗಡೆ ನಿಂತಿದ್ದಾರೆ ಜೆಂಟ್ಸ್ ಎಲ್ಲ. ಸೊ ಮಕ್ಕಳು ನಾವು ಎಲ್ಲ ಒಳಗಡೆ ಕೂತಿದ್ವಿ. ಫುಲ್ ಬೇಗ ತುಂಬಾ ಕೋಕೊಂಡಿದೆ ನೋಡಿ, ಮುಂದೆ ಮಳೆ ಬರ್ತಾ ಇದೆ. ಮತ್ತೆ ಹುಲಿ ಇರುತ್ತೆ ಇಲ್ಲಿ, ಜಿಂಕೆ, ಪ್ರಾಣಿಗಳೇನಾದ್ರು ನೋಡಕ್ ಸಿಗುತ್ತಾ?
ರೇಟಿಂಗ್ ಕಮ್ಮಿ ಮೇಡಮ್.
ಹಾ ಹಾ
ಇದಾವೆ ಪ್ರಾಣಿಗಳು. ಗ್ಯಾರಂಟಿ ಸಿಗುತ್ತೆ.
ಕೀರ್ತು, ಪ್ಯಾರೋಟ್ ತರ ಕಲರ್ ನೀವು, ಪ್ಯಾರೋಟ್.
ಎಲ್ಲರೂ ರೈನ್ ಕೋಟ್ ಹಾಕೊಂಡೆ ಜೀಪಲ್ಲಿ ಕೂತ್ಬಿಟ್ಟಿದೀವಿ.
ಇಲ್ಲಿ ನೋಡಿ, ಈ ಕಡೆ ಈ ಕಡೆ ಮೇಲಕ್ಕೆ ನೋಡು.
ಹ್ಞೂ, ಇದು ಚೆನ್ನಾಗಿದೆ.
ಹ್ಮ್
ಅಲ್ಲೆಲ್ಲ ಜಿಗಣೆ ಅವೇನಲ್ವಾ? ಜಿಗಣೆ.
ಹ್ಞೂ, ಜಿಗಣೆ ಇರ್ತವೆ.
ಮೇಲೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಗಾಳಿ ಮತ್ತು ಹಿಮನೂ ಹಾಗೆ ಕವ್ಕೊತಾ ಇದೆ ನೋಡಿ. ಸೊ ಇಲ್ಲಿ ಕೆಳಗಡೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಣ ಅಂದರೆ ಇಲ್ಲಿ ಇಳಿಯೋ ಹಾಗಿಲ್ಲ ಅಂತಂದರು. ತುಂಬ ಚೆನ್ನಾಗಿದೆ ಪ್ಲೇಸು. ನೆಕ್ಸ್ಟು ಇಲ್ಲಿ ನೋಡಿ ಮುಂದೆ ಒಂದು ಜೀಪ್ ಹೋಗ್ತಾ ಇದೆ. ಆಮೇಲೆ ಹೋಗ್ತಾ ಹೋಗ್ತಾ ಜೀಪ್ ಕಾಣಿಸೋದೇ ಇಲ್ಲ, ಹಾಗಾಗುತ್ತೆ. ಇಲ್ಲಿ ನೆಟ್ವರ್ಕ್ ಸಿಗುತ್ತಂತೆ, ಹಾಗಾಗಿ ಅಮೌಂಟ್ ಪೇ ಮಾಡೋದಕ್ಕೆ. ಇಲ್ಲೆಲ್ಲೂ ನೆಟ್ವರ್ಕ್ ಅಷ್ಟಾಗಿ ಸಿಗೋದಿಲ್ಲ ಮೇಲೆ ಬಂದರೆ. ಸೊ ಹಾಗಾಗಿ ನೋಡಿ ಜೀಪೇ ಕಾಣಿಸ್ತಾ ಇಲ್ಲ ಮುಂದೆ ಹೋಗ್ತಾ ಇರೋದು, ಹಾಗಾಯಿತು. ಮಳೆನೂ ಸಣ್ಣದಾಗಿ ಹನೀತಾ ಇದೆ.
ಯಾಕೆ ಎಳಿಬೇಡಿ ನೀವು? ಸುಮ್ಮನೆ ಹಿಂಗೆ ನೋಡ್ಬೇಕು, ಇಳಿಬಾರ್ದು ಗಾಡಿಯಿಂದ ಕೆಳಗೆ. ಮಳೆ ಬರ್ತಿಲ್ಲ, ಸಣ್ಣದಾಗಿ ಡ್ರಿಸ್ಲಿಂಗ್. kemmangundi ಹೇಗಿದೆ ನೋಡಿ. ಅಷ್ಟೇ, ಕೆಳಗಡೆ ಏನು ಮರ ಗಿಡ ರೋಡು ಏನು. ಓ, ಇಲ್ಲಿ ಅಮೌಂಟ್ ಕೊಡ್ಬೇಕಾ?
ನಮ್ಮ ಜೊತೆ ಜೀಪಲ್ಲಿ ಇನ್ನೂ ಒಂದು ನಾಲ್ಕು ಜನ ಬೇರೆಯವ್ರು ಬಂದಿದ್ದರು, ಅವರು ಪೊಲೀಸವರು. ಸೊ ಅವರು ಒಂದು ವೀಕ್ ಟ್ರಿಪ್ ಹೋಗ್ತಾ ಇದ್ರಂತೆ. ಸೊ ಅವರು ಎಷ್ಟು ಕೂಗಾಡ್ತಿದ್ರು ಅಂದರೆ, ಬೇರೆ ಗಾಡಿಗಳು ಬಂದರೆ ಅವರು ಕೂಗೋದು, ಇವರು ಕೂಗೋದು, ಎಲ್ಲರೂ ಹೋ ಅಂತ ಕೂಗ್ಕೊಳ್ಳೋದು, ಆ ರೀತಿ ಮಾಡ್ತಿದ್ರು. ನಾವು ಅದೇ ಅನ್ಕೊತಾ ಇದ್ವಿ, ಪೊಲೀಸವರೇ ಇಷ್ಟು ಸೌಂಡ್ ಮಾಡ್ತಾರೆ, ಗಲಾಟೆ ಮಾಡ್ತಾರೆ, ಅವರು ಎಲ್ಲರನ್ನೂ ಸೈಲೆಂಟ್ ಮಾಡಬೇಕು, ನೋಡಿದ್ರೆ ಅವರೇ ಅಷ್ಟು ಸೌಂಡ್ ಮಾಡ್ತಾರಲ್ಲ ಅಂತ. ನೋಡಿ ಮುಂದೆ ವ್ಯೂ ಯಾವ ರೀತಿ ಇದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಈಗೆಲ್ಲ ಒಂದು ಗ್ರೂಪ್ ಹೋಗ್ತಾ ಇದೀವಿ, ಸಖತ್ತಾಗಿದೆ ನೋಡೋದಕ್ಕೆ. ಇಲ್ಲಿಂದ ಜೀಪ್ ಅವ್ರು ಇಲ್ಲಿಗೆ ಲಾಸ್ಟ್ ಎಂಡ್ ಮಾಡ್ಕೋಬೇಕಂತೆ, ರೆಸಾರ್ಟಲ್ಲೇ ಬುಕ್ ಮಾಡ್ಕೋಬೇಕಂತೆ ಜೀಪ್ಗಳು. ಮತ್ತೆ ಅವ್ರನ್ನ ಕೇಳಿದ್ಕೆ ರೆಸಾರ್ಟ್ ಅವರು ಬುಕ್ ಮಾಡ್ಕೊಡ್ತಾರೆ.
ಲಿಮಿಟೆಡ್ ವೆಹಿಕಲ್ಸ್ ಇದಾವೆ.
ಹಾ, ಚೆನ್ನಾಗಿತ್ತಾ? ಹಿಂದೆ ನಿಂತ್ಕೊಂಡು ಹಿಂದೆ ನಿಂತಿದ್ದು ಚೆನ್ನಾಗಿತ್ತಾ? Coffee plants.
ಏ ಇಲ್ಲ ಹೋಗ್ರ ನೀವು.
ಜಿಗಣೆ ಹಚ್ಕೊಳ್ಳಲ್ಲ ಬಿಡ. ಕಾಫಿ ಬೀಜಗಳು ನೋಡಿ ಹೆಂಗಿದಾವೆ.
ಬೇಡ ನೀನು.
ಕಾಫಿ ಪ್ಲಾಂಟ್ಸ್ ನೋಡಿ ಎಷ್ಟು ಚೆನ್ನಾಗಿದೆ.
ನಾನು ತೆಗ್ದ್ಬಿಟ್ಟಿಯ ನಾನು ಹೋಗು ನೀನು.
ಎಲ್ಲ ಗಿಜ ಗಿಜ ಅಂತ ಸೌಂಡ್ ಬರ್ತಾ ಇದೆ ಎಲ್ಲ ಪಕ್ಷಿಗಳದ್ದು,
ನೋಡ್ತೀನಿ ನಾನು.
ಸಖತ್ತಾಗಿದೆ. ಜಿಗಣೆ ನೋಡಿ, ಇದು ಕಾಲಿಗೆ ಹತ್ತು ಬಿಟ್ಟಿತ್ತು, ಅದಕ್ಕೆ ಎಲ್ಲರೂ ಹೊಟ್ಟೋದ್ರು ನಮ್ಮನ್ನ ಬಿಟ್ಟು. ಮುಂದೆ ಹೋಗ್ಬೇಕೀಗ, ನಡಿ ಓಡು. ಸಖತ್ತಾಗಿ ಕಾಣಿಸ್ತಾ ಐತೆ ಎಲ್ಲರೂ ಗ್ರೀನರಿ. ಒಂದ್ ಕಡೆ ನಿಂತ್ಕೊಂಬಾರ್ದು, ನಿಂತ್ಕೊಂಡ್ರೆ ಹತ್ತು ಬಿಡ್ತವೆ, ಹಂಗಾಗಿ ಓಡಾಡ್ತಾನೆ ಇರಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್. ಗೊತ್ತಾಗಲ್ಲ, ಅದು ಸಣ್ಣ ಇರುತ್ತೆ, ರಕ್ತ ಕುಡಿದ್ಮೇಲೆ ದಪ್ಪ ಆಗ್ಬಿಡ್ತವೆ.
ಅವರೆಲ್ಲ ಲೆಫ್ಟ್ ಹೋಗಿ ಅಂದ್ರೆ ಎತ್ತಾಗ ಹೋಗ್ಬೇಕಾ ಏನ್?
ಓ, ಅಲ್ಲೇ ನಿಂತವ್ರು ವೆಯ್ಟ್ ಮಾಡ್ತಾವ್ರು ನಮಗೋಸ್ಕರ. ನಾವು ಲೀಚ್ ಹಚ್ಕೊಂಡ್ಬಿಟ್ಟು ಚಪ್ಪಲಿಗೆಲ್ಲ ಹತ್ಬಿಡ್ತು, ಹಂಗಾಗಿ ಎಲ್ಲ ತಕೊಂಡ್ ಕುತ್ಕೊಂಡ್ವಿ. ಸೌಂಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಪಕ್ಷಿಗಳು ಎಲ್ಲ. ನೀರು ನೀರು ಫಾಲ್ಸ್ ಇದೆಯಲ್ಲ, ಅದ್ರ ಸೌಂಡು ಸಖತ್ತಾಗಿ. ಜಿಗಣೆ ಎತ್ಕೊಂಡ್ಬಿಟ್ಟಿತ್ತು ಕಾಲಿಗೆ. ಅಯ್ಯೋ, ಎಷ್ಟೊತ್ತವರೆಗೂ ಅದನ್ನು ಕ್ಲೀನ್ ಮಾಡ್ಕೊಂಡು ಅದನ್ನ ತಕೊಂಡು ಕೂತಿದ್ದಾಯ್ತು. ಇಲ್ಲೊಂದೇನೋ ದೇವಸ್ಥಾನ ಇದೆ ಅಲ್ಲಿ. ಇಲ್ಲೂ ಸುತ್ತಮುತ್ತ ಕಾಡು.
ಚಾಮುಂಡೇಶ್ವರಿ ದೇವಸ್ಥಾನ ಇದು, ಕಾಡು ಮಧ್ಯದಲ್ಲಿ ದೇವಸ್ಥಾನ ಇದೆ.
ಅದು ಕೆಳಗಡೆ ಫಾಲ್ಸ್ ಇರೋದೆಲ್ಲ ಹೊಟ್ಟೋಗಿದ್ದಾರೆ ಮುಂದೆ. ಹಿಂಗಿದೆ
ಬಟ್ಟೆನ ಕೊಡ್ತೀನಿ ತಗೋ.
ಮಂಕಿ ಐತಿ ಇಲ್ಲಿ. ನೀರು ನೋಡಿ ಹೆಂಗ್ ಹರಿತಾ ಐತೆ.
ನನ್ನ ಹಸ್ಬೆಂಡು ಮಕ್ಕಳೆಲ್ಲ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ರು, ಪಾಪ ಇನ್ನೂ ಬರಲಿಲ್ವಲ್ಲ ಇವರು ಅಂತ ಹೇಳಿ.
ಫಾಲ್ಸ್ ಹೆಂಗ್ ಹರಿತೈತೆ ನೋಡಿ, ನೀರಲ್ಲಿ ಹಿಂಗ್ ಹೋಗ್ಬೋದು.
ಬಿಟ್ಬಿಡು ನೆಂಡೈತೆ ಮತ್ತೆ ತಿರ್ಗಾ ಸಯ್ಯ. ಇಲ್ಲೇ ಬಿಡು. ಅವ್ ಹೊತ್ಕೊಂಡ್ಬಿಟ್ರೆ ಏ ಇಲ್ಲವೇ ಕಣ್ರೋ, ಬಾಯಿ ಕಡೆ ನೀರೊಳಗೆ ಆ ಕಡೆ ಬಂದ್ರೆ ನೆಂದ್ರೆ ಹೇಳ್ತಾರೆ ನೋಡಮ್ಮ.
ನೀರ್ ಹೆಂಗ್ ಹರಿತೈತೆ ಏನ ಅವ.
ಒಣಗೈತೆ
ತಣ್ಣಗೆ
ಏಕೆ ಗಿಗ್ಡಿ ಕಚ್ಚಿದ್ವೇನಮ್ಮ?
ಇಲ್ಲ ಇಲ್ಲ, ಚಪ್ಪಲಿಗೆ ಹತ್ತಿತ್ತು ಗಾಡಿ. ಹೇಗಿದೆ ನೋಡಿ ಫಾಲ್ಸ್. ವಾವ್, ಸಖತ್ತಾಗಿದೆ ವ್ಯೂ ಇಲ್ಲಿ ನೋಡಿ ಹೇಗ್ ಬೀಳ್ತಾ ಇದೆ. ಬಟ್ ಅಲ್ಲಿ ದಾರ ಕಟ್ಟಿದ್ದಾರೆ, ಅಲ್ಲಿಂದ ಒಳಗಡೆ ಹೋಗಂಗಿಲ್ಲ, ಹೆವಿ ರೈನ್ ಫಾಲ್ ಇರೋದ್ರಿಂದ. ನನ್ ಮೊಬೈಲ್ ಅಂತೂ ಫುಲ್ ನೆಂದೋಗಿದೆ ಇವತ್ತು.
ಜಾಸ್ತಿ ಬರ್ತದೆ. ಇನ್ನೊಂದು ಇನ್ನೊಂದಿದೆ ಅದು.
ಆ ಅದೇ ನೀರ್ ಬಿದ್ದ್ಬಿಡ್ತೈತಲ್ಲ, ಚೆನ್ನಾಗಿ.
ಹಾ, ಒಂದೇ ನಿಮಿಷಕ್ಕೆ ಇದಾಗ್ಬಿಡುತ್ತೆ.
ಹಾ, ಹೆಂಗ್ ಗೊತ್ತಾಯ್ತು ನೋಡಿ ನೀರು.
ನನ್ ಸಮುದ್ರ ಹಿಂಗೆ ಏನೋ ಜಲಪಾತಗಳು ತುಂಬಾ ಖುಷಿ ಕೊಟ್ಬಿಡ್ತವೆ.
ಹಾ
ಗಂಟೆ ಗಟ್ಟಲೆ ಸುಮ್ಮನೆ ಕೂತ್ಕೊಂಡ್ಬಿಡ್ಬೇಕು ಇಲ್ಲಿ.
ಹಾ,
ಬೆಳಗಿಂದ ಸಂಜೆವರೆಗೂ ಇರ್ಬೇಕಲ್ಲ. ಬರ್ಲಿ ಅಂದ್ಮೇಲೆ ನಮ್ಮ ಹಾಕಿದ್ಮೇಲೆ ಮಾಡ್ಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಒಬ್ರೇ ಇದ್ದಾಗ ಭಯ ಆಗುತ್ತೆ, ಜನ ಇದ್ರೆ ಅಷ್ಟೇನೆ, ಇಲ್ಲ ಅಂದ್ರೆ
ಈಗ ನಾ ಇವತ್ತೊಂದು ದಿವಸ, ನಾಳೆಯಿಂದ ಜನ ಇನ್ನ ಸಂಜೆವರೆಗೂ ಇರ್ಬೇಕು, ನಾಲ್ಕು ಗಂಟೆ. ಈಗ ಏನಾಗ್ಬೇಕು?
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಎಂಟು ವರ್ಷ ಆಯ್ತು, ಎಂಟು ವರ್ಷ.
ಎಂಟು ವರ್ಷ.
ಇನ್ನು ನಮಗೂ ಸಾಕಾಗೋಯ್ತು.
ಅಲ್ಲ, ನಾವು ಇದಕ್ಕೆ ಎರಡನೇ ವರ್ಷದಲ್ಲಿ ಬಂದಿದ್ದು ಒಮ್ಮೆ, ನಾನು ನನ್ನ ಫ್ರೆಂಡ್ಸ್ ಎಲ್ಲ.
ಅವಾಗ ಯಾರು
ಅವಾಗ ಯಾರು ಇರಲಿಲ್ಲ. ಅಲ್ಲೇ ಹೋಗಿ ಅಲ್ಲಿ ಆಡ್ಬಿಟ್ಟು ಹಂಗೆ
ಅಂದ್ರೆ ಅವಾಗ ಒಂದೇ ವರ್ಷ ನೀರು ಜಾಸ್ತಿ ಆದ್ರೆ ಗುಂಡಿ ಡೀಪ್ ಆಗ್ತಾ ಇತ್ತು.
ಹಾ ಹಾ ಹಾ.
ಈ ನೀರು.
ಫಾಲ್ಸ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಫಾಲ್ಸ್ ಸಖತ್ತಾಗಿದೆ. ದಾರಿ ನೋಡಿ ಹೆಂಗಿದೆ ಇಲ್ಲಿ. ಫಾಲ್ಸ್ ತುಂಬಾ ಜನ ಬರ್ತಿದ್ದಾರೆ. ಜಿಗ್ನೆ ಇರುತ್ತೆ, ಜಾರುತ್ತೆ ಇಲ್ಲಿ. ಸೂಪರು. ನೋಡಿ ಹಿಂಗ್ ಹೋಗ್ತೈತೆ. ನೇಚರ್ ಎಷ್ಟು ಚೆನ್ನಾಗಿರುತ್ತಲ್ಲ ಕಾಡು ಮಧ್ಯದಲ್ಲಿ. ಅಲ್ಲೊಬ್ರು ಸೆಕ್ಯೂರಿಟಿಯವ್ರು ಇದ್ರು, ಅವ್ರ ಹತ್ರ ಮಾತಾಡಿಸ್ತಾ ಇದ್ವಿ. ಅವ್ರ ಪಾಪ ಜನ ಇದ್ರು ಇಲ್ಲದೆ ಇದ್ರು ಅವ್ರ ಕೆಲಸ ಮಾಡಬೇಕು, ಬಂದು ಬೆಳಗಿನ ಸಂಜೆವರೆಗೂ ಇಲ್ಲಿ ಇರ್ತಾರಂತೆ. ಸೊ ಅದೇ ಹೇಳ್ತಾ ಇದ್ರು.
ಅಂದರೆ ಟೂರಿಸ್ಟ್ ಅವರು ಹೇಳಿದ ಮಾತು ಕೇಳಲ್ಲ, ಬರೀ ನೀರಲ್ಲಿ ನಾವು ಬೇಡ ಅಂತ ಅಲ್ಲಿ ಹಗ್ಗ ಕಟ್ಟಿದ್ದಾರೆ. ಆದ್ರೂ ಆ ಜಾಗದಲ್ಲಿ ಹೋಗೋದು, ಅಲ್ಲಿ ಕೂತು ನಿಂತ್ಕೊಳ್ಳೋದು, ಡ್ಯಾನ್ಸ್ ಮಾಡೋದು, ಇಲ್ಲ ನೀರಲ್ಲಿ ಮುಳುಗೋದು, ಜಾರೋದು, ಆ ರೀತಿ ಮಾಡ್ತಾರೆ. ಯಾರಾದರೂ ಒಬ್ರಿಗೆ ಏನಾದರೂ ಆಯಿತು ಅಂದರೆ ಅದು ನಮ್ಮ ಮೇಲೆ ಬರುತ್ತೆ. ಸೊ ತುಂಬ ಜನ ಅದೇ ರೀತಿ ಈಗ ಇಷ್ಟು ಜೋರು ಮಳೆ ಇರೋದ್ರಿಂದ ನೀರು ಬಿದ್ದು ಬಿದ್ದು ಅಲ್ಲಿ ಹಳ್ಳ ಜಾಸ್ತಿ ಥರ, ಗುಂಡಿ ಥರ ಜಾಸ್ತಿ ಆಗಿಬಿಟ್ಟಿದೆಯಂತೆ. ಸೊ ಹಾಗಾಗಿ ಯಾರನ್ನೂ ಅಲ್ಲಿ ಒಳಗಡೆ ನೀರು ಹತ್ರ ಬಿಡೋದಿಲ್ಲ. ಸೊ ದೂರದಿಂದಲೇ ನಿಂತ್ಕೊಂಡು ನೋಡಬೇಕು, ಎಂಜಾಯ್ ಮಾಡಬೇಕು. ಸೊ ಆದ್ರೂ ಮುಖದ ನೀರ ಹತ್ರ ಹೋಗಿ ಹಿಂಗೆ ಉಲ್ಟಾ ನಿಂತ್ಕೊಂಡು ಕಣ್ಣೇ ಬಿಡೋದಕ್ಕಾಗಲ್ಲ, ಅಷ್ಟು ಸಿಡಿತಾ ಇರುತ್ತೆ ಮೇಲಕ್ಕೆ. ಎಷ್ಟು ದೂರ ನಿಂತಿದ್ವಿ ನಾವು, ಆದ್ರೂ ಸಿಕ್ಕಾಪಟ್ಟೆ ನೀರು ಸಿಡಿತಾ ಇರುತ್ತೆ. ಮುಖದ ಮೇಲೆಲ್ಲ ನೋಡಿದ್ರಿ ಅನಿಸುತ್ತೆ, ನಮ್ಮ ಮುಖದಲ್ಲೆಲ್ಲ ನೀರು ಹರಿತಾ ಇತ್ತು, ಆ ರೀತಿ ಇತ್ತು. ತುಂಬ ಚೆನ್ನಾಗಿತ್ತು ಇಲ್ಲಂತೂ. ಸೊ ಹಾಗಾಗಿ ಒಬ್ಬರು ಸೆಕ್ಯೂರಿಟಿ ಅವ್ರನ್ನ ಹಾಕಿದ್ದಾರೆ. ಸೊ ಜನಗಳು ಮುಂದೆ ಹೋದರೆ ಅವ್ರಿಗೆ ವಾರ್ನ್ ಮಾಡ್ತಾ ಇರ್ತಾರೆ, ಹಿಂದೆ ಬನ್ನಿ, ಅಲ್ಲಿ ಆಳ ಇದೆ, ನೀರ ಹತ್ರ ಹೋಗಬೇಡಿ ಅಂತ. ಸೊ ನೀರನ್ನು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ, ಬಟ್ ಅದು ತುಂಬ ಅಪಾಯನೇ ಹೌದು. ತುಂಬ ಚೆನ್ನಾಗಿತ್ತು ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ನೀರು ಹರಿತಾ ಇದೆ, ಅದ್ರ ಮಧ್ಯದಲ್ಲಿ ನಡ್ಕೊಂಡು ಹೋಗಬೇಕು ಕಾಡಲ್ಲಿ. ತುಂಬ ಚೆನ್ನಾಗಿದೆ ಒಂಥರ ನೇಚರು. ಇಲ್ಲಿ ಒಂಥರ ಖುಷಿ ಅನಿಸುತ್ತೆ, ನಾವು ಇಷ್ಟು ದೂರ ನಡೆದ್ವಾ ಅಂತಲೇ ಅನಿಸ್ಲಿಲ್ಲ ನಮಗೆ.
ನೀರು ಹರಿತಾ ಇದೆ ನೋಡಿ, ಈ ಕಡೆ ಈ ಕಡೆ. ವಾವ್, ಇದು ಬ್ರಿಡ್ಜ್ ಸಖತ್ತಾಗಿದೆ. ನೋಡಿ ಎಷ್ಟು ನಿಧಾನಕ್ಕೆ ನಡ್ಕೊಂಡ್ ಬರ್ತಾರೆ. ಇದೆಲ್ಲ ಟೀ ಎಸ್ಟೇಟ್ ಇದು, ಸಾರಿ ಕಾಫಿ ಕಾಫಿ ಎಸ್ಟೇಟ್. ಎಲ್ಲ ಕಾಫಿ ಬೀಜಗಳಿದೆ. ಈ ಥರ ದಾರಿ, ಮಳೆ ಇಲ್ಲ ಇಲ್ಲಿ. ಮರಗಳು ನೋಡಿ ಎಲ್ಲ ಪಾಚಿ ಹತ್ಬಿಟ್ಟಿದೆ. ಮಳೆ ಯಾವಾಗಲೂ ಮಳೆ ಇರುತ್ತಲ್ಲ.
ಜೀಪ್ ಅವರು ಒನ್ ಅವರ್ ಟೈಮ್ ಕೊಡ್ತಾರೆ. ಒನ್ ಅವರ್ ಟೈಮ್ ಅಷ್ಟರಲ್ಲಿ ನಾವು ಇಲ್ಲಿ ನೋಡಿಕೊಂಡು ಬರಬೇಕು ರಿಟನ್ನು.
ಫಾಲ್ಸ್ ಎಲ್ಲ ಮುಗಿಸಿ ಹೋಗ್ತಾ ಇದೀವಿ ರಿಟರ್ನ್. ಇವಾಗ ಅಷ್ಟು ಫಾಗ್ ಇಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ.
ನೆಕ್ಸ್ಟು Hebbe fall ಮುಗಿಸಿ ನಾವು ಹೋಗ್ತಾ ಇರೋವಂಥದ್ದು ಕಲ್ಲತ್ತಿಗಿರಿ ಫಾಲ್ಸ್ಗೆ. ಅದು ಸ್ವಲ್ಪ ಕೆಳಗೆ ಹೋಗಬೇಕು, ಅಂದರೆ ಜೀಪ್ ಇಳಿದು ನಾವು ಫಸ್ಟ್ ಬಂದ್ವಲ್ಲ ಚಿಕ್ಕಮಗಳೂರಿಂದ, ಆ ಜೀಪಲ್ಲೇ ಕೆಳಗಡೆ ಹೋಗಬೇಕು. ಇಲ್ಲಿ ನೋಡಿ ಏನೋ ಪೂಜೆ ಮಾಡ್ತಾ ಇದ್ದಾರೆ ಕಲ್ಲತ್ತಿಗಿರಿಯಲ್ಲಿ ವೀರಭದ್ರ ಸ್ವಾಮಿ ದೇವರು. ಅದಕ್ಕೆ ಏನೋ ಜಾತ್ರೆನೋ ಏನೋ ಇದೆ, ದೇವ್ರನ್ನ ನೋಡಿ ಇಲ್ಲಿ ಕೂರಿಸಿದ್ದಾರೆ, ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ.
ಕಲ್ಲತ್ತಿಗಿರಿ ಒಂದಿಸ್ತಿ ಬೈಗ
ಇಲ್ಲ ಅಂದಿದ್ರೆ ಅಷ್ಟೇ ಕತೆ, ಈಟಾಡ್ಬಿಡೋದು. ಜನ ಜಾಸ್ತಿ ಬಟ್
ಬಿಸಿಲು ಬಂದಿತ್ತು ಅನ್ಸುತ್ತೆ.
ನೋಡಿ ಹೆಂಗ್ ಹೋಯ್ತೈತಿ ದೇವಸ್ಥಾನ, ದೇವರಿದೆ, ಫಾಲ್ಸ್.
ಇಲ್ಲಿ ದೇವಸ್ಥಾನದ ಒಳಗಿಂದನೂ ನೀರು ಬರ್ತಾ ಇರುತ್ತೆ. ಮತ್ತು ಈಚೆಗಡೆ ಹೊರಗಡೆ ಇಲ್ಲಿ ನಾಗರದು ಅಥವಾ ಏನೋ ಎಷ್ಟೊಂದು ದೇವರುಗಳಿಗೆಲ್ಲ ಪೂಜೆ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಇಲ್ಲೂನು.
ಜಾರ್ತದೆ ನೋಡಿ, ಜಾರ್ತದೆ. ಇದೇನ್ ಆನೆ ತರ ಆಯ್ತಾ? ಆನೆ.
ಇಲ್ಲಿ ಎಷ್ಟು ಮಳೆ ಆಗಿದೆ ನೋಡಿ, ತುಂಬ ನೀರಿದೆ ಇಲ್ಲಿ. ನೀರಲ್ಲಿ ಫಾಲ್ಸಲ್ಲಿ ಆಡೋದು ಅಂತ ಹೇಳಿದ್ರಲ್ವಾ, ಸೊ ಹಾಗಾಗಿ ನಾವು ಡ್ರೆಸ್ ಏನು ಚೇಂಜ್ ಮಾಡಿರಲಿಲ್ಲ, ಅದೇ ಡ್ರೆಸ್ಸಲ್ಲೇ ಬಂದಿದ್ವಿ. ನೀರಲ್ಲಿ ಆಡ್ಬಿಟ್ಟು ಆಮೇಲೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿದೆ ಇಲ್ಲಂತೂ.
ಇಲ್ಲೂ ಅಷ್ಟೇ ನೀರು ನೋಡಿ ಎಷ್ಟು ಬರ್ತಾ ಇದೆ ಅಂತ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ಚಳಿ ಅಲ್ವಾ, ಬಿಸಿಲಿಲ್ಲ, ಚಳಿನಲ್ಲಿ ನೀರಲ್ಲಿ ಹೋದರೆ ನಡಗಿಸ್ಬಿಡುತ್ತೆ ಫುಲ್ಲುನು. ನಾವು ಫಸ್ಟ್ ಫಸ್ಟು ಮಕ್ಕಳೆಲ್ಲನೂ ಇಲ್ಲ ಹೋಗಲ್ಲ ಹೋಗಲ್ಲ ಅಂತಿದ್ರು. ಆಮೇಲೆ ಸ್ವಲ್ಪ ಸ್ವಲ್ಪ ಹೋಗಿ ನನ್ನನ್ನು ಸೊ ನಾನು ಸ್ವಲ್ಪ ಹೋದೆ. ಸ್ಟಾರ್ಟಿಂಗ್ ಹೋಗಿ ಕೂತ್ಕೊಂಡಾಗಂತೂ ಚಳಿ ಅಂದರೆ ಚಳಿ, ಅಷ್ಟು ಚಳಿ ಆಗುತ್ತೆ. ನಾನು ನೋಡಿ ಹೇಗೆ ನಿಂತಿದ್ದೀನಿ ಅಂತ. ಸೊ ಆಮೇಲೆ ಆಮೇಲೆ ಸರಿ ಹೋಯ್ತು, ಜಾಸ್ತಿ ನೀರ ಹತ್ರ ಐದು ನಿಮಿಷ ಕೂತ ಮೇಲೆ.
ನೆಕ್ಸ್ಟು ಕಲ್ಲತ್ಗಿರಿಯಲ್ಲಿ ನೀರಲ್ಲಿ ಹಾಡಿ ದೇವಸ್ಥಾನ ಎಲ್ಲ ಮುಗಿಸಿ ಡ್ರೆಸ್ ಚೇಂಜ್ ಮಾಡಿ ನೆಕ್ಸ್ಟು ನಾವು ಬಂದಿರೋ ಅಂಥದ್ದು ದೇವಿರಮ್ಮನ ದೇವಸ್ಥಾನ. ನೋಡಿ, ಇದು ದೇವಿರಮ್ಮನ ಬೆಟ್ಟ ಇದು.
ಇವು ಅವನೇ ಪುಷ್ ಮಾಡಿದ್ದದು. ನಾರ್ಮಲಿ ನಾವೇನು ಹೋಗ್ಬೇಕಂತಿರಲ್ಲ, ಅಕ್ಕ ಇದು ನಡೆದು ಬಿಡಿ ಹೋಗೋಣ ಅಂತ ಅನ್ಸೋದು. ನೋಡಿ ಅಲ್ಲಿಂದ ಚೆನ್ನಾಗಿದೆ.
ಇವಾಗ ದೇವಿರಮ್ಮನ ದೇವಸ್ಥಾನಕ್ಕೆ ಬಂದಿದ್ವಿ. ದೇವಿರಮ್ಮನ ಬೆಟ್ಟ ನೋಡಿ, ಅದು ದೀಪಾವಳಿ ಟೈಮಲ್ಲಿ ದೇವಿರಮ್ಮನ ಬೆಟ್ಟಕ್ಕೆ ಹೋಗ್ತಾರೆ ಎಲ್ಲರೂ. ಸೊ ಈಗ ದೇವಿರಮ್ಮನ ದೇವಸ್ಥಾನ ಇನ್ನೂ ಕ್ಲೋಸ್ ಆಗಿದೆ, ಫೈವ್ ಓ ಕ್ಲಾಕ್ ಓಪನ್. ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ತಾ ಇದೀವಿ ಒಂದು ಟೆನ್ ಮಿನಿಟ್ಸು. ತುಂಬ ಚಳಿ ಇಲ್ಲೂ.
ಹುಡುಗ ತಕ್ಕೊಳ್ಳಿ ಅವ್ರಿಗೆ ನಿಂತ್ಕೊಳ್ರು, ನಿಧಾನ ನಿಂತ್ಕೊಳ್ಳಿ ಬೇಗ, ದೇವಸ್ಥಾನ ಓಪನ್ ಆಯ್ತು.
ಎಷ್ಟು ಚೆನ್ನಾಗಿದೆ ನೋಡಿ ಈಚೆ ನೋಡಿ, ಇದು ದೇವಿರಮ್ಮನ ದೇವಸ್ಥಾನ, ತುಂಬ ಚೆನ್ನಾಗಿದೆ ಇದು ಸುತ್ತಮುತ್ತ. ಇದು ಬೆಟ್ಟ, ಬೆಟ್ಟ ಹತ್ತದು ಎಲ್ಲ ಹಿಮ ಕವ್ಕೊಂಡಿದೆ, ಫುಲ್ಲು ಮಂಜು
ನಿಂತ್ಕೊಂಡು ನಿಮ್ಮಿಬ್ರು ತೆಗಿತೀನಿ
ಎಲ್ಲ. ಹೆಂಗ್ ತಿರುಗ್ರು ಬೆಟ್ಟದ ಮೇಲೆ ನೋಡಿ ಎಷ್ಟು ಚೆನ್ನಾಗಿದೆ. ನಾವೆಲ್ಲ ಅಲ್ಲಿಂದನೇ ಬಂದಿರೋದು ಅಂದ್ಕೊಂಡ್ವಿ, ಆ ಕಡೆ ಎಲ್ಲ ನಾವು ಈ ಕಡೆಯಿಂದ ಬಂದಿರೋದು. ಈ ಕಡೆಯಿಂದ ಕೆಮ್ಮಣ್ಣುಗುಂಡಿಗೆ ಹೋಗಿ ಬಂದಿದ್ದು.
ಮೇಲೆ ಕಲ್ಲತ್ಗಿರಿಲಿ ತಣ್ಣೀರಲ್ಲಿ ಹಾಡಿದ್ವಾ, ಬಿಸಿಲಿಲ್ಲ, ಚಳಿಗೂ ಅದಕ್ಕೂ ಇವಾಗ್ಲೂ ನಡಗಿಸ್ತಾ ಇದೆ ಗಡಗಡ ಅಂತ. ಹಂಗೂ ಶಾಲೆಲ್ಲ ಹೊದ್ಕೊಂಡಿದ್ದೀವಿ, ತಲೆಗೆ ಬೇರೆ ಸ್ನಾನ ಮಾಡಿದ್ವಲ್ಲ, ಅಂದರೆ ನೀರಲ್ಲಿ ಆಡಿದ್ವಲ್ಲ, ಸೊ ಹಾಗಾಗಿ ಸಿಕ್ಕಾಪಟ್ಟೆ ಚಳಿ. ದೇವಸ್ಥಾನ ಓಪನ್ ಆಯಿತು, ಈಗ ಪೂಜೆ ಮಾಡ್ತಿದ್ದಾರೆ. ಅಂದರೆ ಇಲ್ಲಿ ಸ್ಲೀವ್ಲೆಸ್ಸು ಶಾರ್ಟ್ಸ್ ಎಲ್ಲ ಅಲೋ ಇಲ್ಲ. ಇಲ್ಲಿ ಪೂಜೆ ಎಲ್ಲ ಆಯಿತು, ದೇವ್ರನ್ನ ಕೈ ಮುಕ್ಕೊಂಡು ನೆಕ್ಸ್ಟು ಹೊರಟ್ವಿ ನಾವು. ಅವರು ಒಂದು ಕಾಫಿ ಎಸ್ಟೇಟ್ ಇದೆ, ಅಲ್ಲಿ ನೋಡೋ ಹಾಗಿದ್ರೆ ನೋಡ್ಬೋದು ಅಂತ ಹೇಳಿದ್ರು.
ಗೈಡೆನ್ಸ್ ಸಿಗುತ್ತೆ ನಿಮಗೆ.
ಚಿಕ್ಕಮಗಳೂರು ಸ್ಪೈಸಸ್
ಪ್ರಾಪರ್ ಗೈಡೆನ್ಸ್ ಇರುತ್ತೆ. ಪ್ಲಾಂಟೇಶನ್ ಅಲ್ಲಿ ತುಂಬ ಕೆಲವೊಂದು ಸ್ಪೈಸಸ್ ಇದೆ,
ಬೇಡ, ಅವೆಲ್ಲ ಎತ್ತಿಡು.
ವೈಟ್ ಬಿಳಿ ಮೆಣಸಿದು.
ಕಾಫಿ ಇದೆ, ಇವೆಲ್ಲ ತೋರಿಸ್ಬಿಟ್ಟು ಮತ್ತೆ ಕಾಫಿ ಪ್ರಾಸೆಸಿಂಗ್ ತೋರಿಸ್ತಾರೆ ನಿಮಗೆ. ಕಾಫಿ ಪ್ರಾಸೆಸಿಂಗ್ ಇದೆ, ಹೆಂಗ್ ಮಿಷಿನಲ್ಲಿ ಹೆಂಗ್ ರೋಸ್ಟ್ ಆಗುತ್ತೆ, ಹೆಂಗ್ ಪೌಡರ್ ಆಗುತ್ತೆ, ಈ ಗ್ರೀನ್ ಕಾಫಿ ಹೆಂಗಿರುತ್ತೆ.
ಕಾಫಿ ಎಸ್ಟೇಟ್ಗೆ ಹೋಗಿ ನೋಡೋ ಅಷ್ಟು ಟೈಮ್ ಇರಲಿಲ್ಲ, ಆಲ್ರೆಡಿ ಫೈವ್ ತರ್ಟಿ ಆಗಿತ್ತು. ನಾವಿನ್ನೇನು ಹೊರಡಬೇಕಲ್ಲ ಬ್ಯಾಂಗ್ಳೂರ್ಗೆ, ಹಾಗಾಗಿ ಅಲ್ಲೇನು ನೋಡೋಕ್ಕೆ ಹೋಗಲಿಲ್ಲ. ಸ್ಪೈಸಸ್ ಎಲ್ಲ ನೋಡಿಕೊಂಡು ಸೊ ಬಂದ್ವಿ. ರೇಟೆಲ್ಲ ಹೇಗಿದೆ ಏನು ಅಂತ ವಿಚಾರಿಸ್ಕೊಂಡು.
ಅಡಲ್ಟ್ಸಿಗೆ ಮಾತ್ರ ಕ್ಯಾಲ್ಕುಲೇಟ್ ಆಗುತ್ತೆ sir. Okay sir, thank you.
ಕರಿಬೇವು ಇದೆಲ್ಲ ಡ್ರೈ ಫ್ರೂಟ್ಸ್
ನಾರು ಸೋಪ್, ಇದು ಸೋಪು, ಅದು ನಾರು.
ಇದೆಲ್ಲ ಮಗ್ಗು ಇದ್ರದ್ದಿರಬೇಕು, ಭತ್ತದ ಒಟ್ಟುದು. ನಮ್ಮನೇಲಿ ಐತಲ್ಲ
ಬನ್ನಿ, ಟೈಮ್ ಆಯ್ತು.
ನಡ್ರಿ. ಇದೇನು ಭತ್ತದ ಒಟ್ಟಲ್ಲಿ ಮಾಡಿರೋದಾ ಇದು ಮಗ್ಗು?
ಯಾವುದು?
ಭತ್ತದ ಒಟ್ಟಲ್ಲಿ
ಇಲ್ಲ ಇಲ್ಲ, ಅದು ಕಾಫಿದು,
ಅಲ್ಲ, ಅದೇನೆ ಭತ್ತದ.
ಭತ್ತದಲ್ಲ, ಇದು ಕಾಫಿ ದಾಸ್ ಬರುತ್ತಲ್ಲ ಅದು.
ಓ ಹೌದು
ಭತ್ತದ ಹೊಟ್ಟಲ್ಲೂ ಮಾಡ್ತಾ ಮಾಡ್ತಾರೆ, ಇದು ಕಾಫಿ ಹೊಟ್ಟಲ್ಲಿ ಮಾಡ್ತಾರೆ.
ನೋಡಿ, ಗಿರಿ ಸ್ಪೈಸಸ್ ಗಾರ್ಡನ್ ಅಂತ ಇರುವಂಥ ಸ್ಪೈಸಸ್.
ನೆಕ್ಸ್ಟ್ ಅಲ್ಲೆಲ್ಲ ನೋಡಿಕೊಂಡು ಮಕ್ಕಳು ಏನಾದರೂ ತಿನ್ನೋದಕ್ಕೆ ಬೇಕು ಅಂತ ಹೇಳ್ತಾಯಿದ್ರು, ಚಳಿ ಅಲ್ವಾ, ಹಾಗಾಗಿ ಸ್ವಲ್ಪ ಇಲ್ಲಿ ಚಾಟ್ಸ್ ಅಂಗಡಿ ಇತ್ತು ಒಂದು ಫೇಮಸ್ ಮಂಜುಶ್ರೀ ಚಾಟ್ಸ್ ಅಂತ. ಇನ್ಸ್ಟಾಗ್ರಾಮಲ್ಲಿ ಹಸ್ಬೆಂಡ್ ನೋಡಿದರು ಅಂತ ಹೇಳಿ ಅಲ್ಲಿ ಚೆನ್ನಾಗಿರ್ಬೋದು ಅಂತ ಹೇಳಿ ತುಂಬ ಚೆನ್ನಾಗಿ ರೇಟಿಂಗ್ಸ್ ಇದೆ ಅಂತ ಇಲ್ಲಿ ಕರ್ಕೊಂಡು ಬಂದರು. ಸೊ ಇಲ್ಲೆಲ್ಲ ತಿನ್ಕೊಂಡು ಬಂದ್ವಿ. ನಮಗೇನೋ ಓಕೆ ಓಕೆ ಅನಿಸ್ತು, ಅಷ್ಟೇನು ಚೆನ್ನಾಗಿದೆ ಇಲ್ಲಿ ಬ್ಯಾಂಗ್ಳೂರ್ಗಿಂತ ಅಲ್ಲೇನು ಚೆನ್ನಾಗಿದೆ ಅನಿಸ್ಲಿಲ್ಲ. ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿನ್ ನಿಮಗೆಲ್ಲ ಚಿಕ್ಕಮಗಳೂರು ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you, bye bye.